ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಕರುಣ ಬಂದ್ಬಿಟ್ಟು ಅಮ್ಮ ದೇವಸ್ಥಾನದಲ್ಲಿ ಇದ್ದಾಳೆ ಅಂತೇಳ್ಬಿಟ್ಟು ಫೋನ್ ಮಾಡಿ ಹೇಳಿರೋದ್ರಿಂದ ಇಲ್ಲಿ ಬಂದ್ಬಿಟ್ಟು ಕರುಣ ಏನಮ್ಮ ಈ ಅವತಾರದಲ್ಲಿ ಇದೆಯಾ, ಇದನ್ನು ನೋಡೋಕ್ಕೆ ನಾನು ಇನ್ನೇ ಇರಬೇಕಿತ್ತ ಅಂತ ಬೇಜಾರು ಮಾಡ್ಕೊಳ್ತಾ ಇರ್ತಾನೆ ಕರುಣ. ಅಮ್ಮ ಇದನ್ನೆಲ್ಲ ಯಾರಮ್ಮ ಮಾಡಿದ್ದು, ಏನಕ್ಕೆ ಮಾಡಿದಾರಮ್ಮ ಅಂಥೇಳಿ ಕೇಳ್ತಾ ಇರ್ತಾನೆ. ಇಲ್ಲಿ ಅರುಂಧತಿ ನೋಡಿದ್ರೆ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡಿರ್ತಾಳೆ. ಅಮ್ಮ ನಿನ್ನ ಈ ಥರ ಇರುವ ಮಾಡು ಅಂತ ಕೆಲಸ ಯಾರಮ್ಮ ಹೇಳಿದ್ದು ಹೇಳಮ್ಮ ಅಂತೇಳ್ಬಿಟ್ಟು ಎರಡು ಕಾಲುಗಳನ್ನು ಕೆಳಗಡೆ ಇಟ್ಬಿಟ್ಟು ಅಮ್ಮನ್ನ ಕೇಳ್ತಾ ಇರ್ತಾನೆ. ಅಲ್ಲಿ ಜೋರಾಗಿ ಯಾರೋ ಬಂದು ಈ ನಿನ್ನಿಂದನೇ ಈ ಥರ ಎಲ್ಲ ಆಗಿರೋದು ಅಂತೇಳ್ಬಿಟ್ಟು ಕರ್ಣನಿಗೆ ಕೇಳಿಸ್ತಾ ಇರುತ್ತೆ. ಆದರೆ ಯಾರು ಅಂತ ಗೊತ್ತಿರಲ್ಲ. ಈ ಕಡೆ ನೋಡಿದರೆ ಸಾಹಿತ್ಯರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಕೂತ್ಕೊಂಡ್ಬಿಟ್ಟು ನಿಜವಾಗ್ಲೂ ಭಿಕ್ಷೆ ಬೇಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ ನೀವು ಅಂತೇಳ್ಬಿಟ್ಟು ಅವ್ರ ವೈಫ್ ಬಂದು ಚಿಕ್ಕಪ್ಪನಿಗೆ ಕೇಳ್ತಾ ಇರ್ತಾಳೆ. ಅವನು ಕೂಡ ಹೌದು ಬೇಡೇ ಬೇಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ನೋಡಿದರೆ ಇಬ್ಬರು ಅಮ್ಮ ನಿನ್ನ ಈ ಲೆವೆಲ್ಗೆ ಯಾರು ತೊಗೊಂಬಂದಿರೋ ಅವ್ರು ಮಾತ್ರ ನಾನು ಸುಮ್ಮನೆ ಬಿಡಲ್ಲಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೊಬ್ರು ಯಾರೋ ಕಿರ್ಚಿರೋ ಥರ ಕೇಳಿಸ್ತಿರುತ್ತೆ. ಅದು ಯಾರು ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. Thank you for watching, keep support, thank you.